ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಾವು ತಮ್ಮ ಹೆಸರನ್ನು ಹೇಳಿ.
ಶ್ರೀದೇವಿ ಗೋಪಿನಾಥ್.
ಶ್ರೀದೇವಿ ಗೋಪಿನಾಥ್. ಜೋರಾಗಿ ಬರಬೇಕು, ಇನ್ನೂ ಸ್ವಲ್ಪ ಹೇಳಿ, ಜೋರಾಗಿ ಹೇಳ್ಬಿಡಿ.
ಶ್ರೀದೇವಿ ಗೋಪಿನಾಥ್.
ತಮಗೆ ಹರಿಕಥಾಮೃತ ಸಾರದ 30ನೇ ಸಂಧಿ ದೈತ್ಯ ತಾರತಮ್ಯ ಸಂಧಿಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ, ಕೇಳ್ಬೋದಾ? ರೆಡಿಯಾಗಿದ್ದೀರಿ? ಮೊದಲನೇ ಪ್ರಶ್ನೆ ತಮಗೆ, ದೈತ್ಯ ಸ್ವಭಾವ ಗುಣಗಳನ್ನು ಬ್ರಹ್ಮನು ಯಾರ ಸಮ್ಮುಖದಲ್ಲಿ ಹೇಳಿದನು? ದೈತ್ಯ ಸ್ವಭಾವ ಗುಣಗಳನ್ನು ಬ್ರಹ್ಮನು ಯಾರ ಸಮ್ಮುಖದಲ್ಲಿ ಹೇಳಿದನು?
ವಾಸುದೇವನ ಸಮ್ಮುಖದಲ್ಲಿ ಹೇಳಿದನು.
ವಾಸುದೇವನ ಸಮ್ಮುಖದಲ್ಲಿ ಹೇಳಿದನು.
ದೇವನ ಸಮ್ಮುಖದಲ್ಲಿ
ಜೋರಾಗಿ
ಸರಿಯಾದ ಉತ್ತರ.
ಜೋರಾಗಿ ಜೋರಾಗಿ.
ಎರಡನೇ ಪ್ರಶ್ನೆ ತಮಗೆ ಹೋಗೋಣ. ದೈತ್ಯನು ಪರಮಾತ್ಮನ ಯಾವ ರೂಪಗಳಿಗೆ ಕೇಶಖಂಡನವನ್ನು ಹೇಳುತ್ತಾನೆ? ದೈತ್ಯನು ಪರಮಾತ್ಮನ ಯಾವ ರೂಪಗಳಿಗೆ ಕೇಶಖಂಡನವನ್ನು ಹೇಳುತ್ತಾನೆ?
ದಾಶರಥಿ ಕೃಷ್ಣಾದಿ ರೂಪಗಳಿಗೆ ಹೇಳಿದ.
ಇನ್ನೊಂದ್ಸತಿ ಜೋರಾಗಿ ಹೇಳ್ಬಿಡಿ.
ದಾಶರಥಿ ಕೃಷ್ಣಾದಿ ರೂಪಗಳಿಗೆ ಹೇಳಿದನು.
ಹೇಳಿದ, ಸರಿಯಾದ ಉತ್ತರ. ಇನ್ನೇನು ಕೆಲಸ ದೈತ್ಯಂದು ಅಲ್ವಾ? ದಾಶರಥಿ ಕೃಷ್ಣಾದಿ ರೂಪಗಳಿಗೆ ಒಂದು ಹೇಳ್ತಾನೆ, ಕೇಶಖಂಡನವನ್ನು ಹೇಳ್ತಾರೆ ಯಾರು? ದೈತ್ಯರು. ಇನ್ನು ಮೂರನೇ ಪ್ರಶ್ನೆಮ್ಮ, ಕಲಿ ಮಾನಿನಿಗಿಂತ ಶತಗುಣ ಊನರು ಯಾರು? ಕಲಿ ಮಾನಿನಿಗಿಂತ ಶತಗುಣ ಊನರು ಯಾರು?
ಶತಗುಣ ವಿಪ್ರಸತಿಯು.
ವಿಪ್ರ ಅಲ್ಲ, ಜೋರಾಗಿ ಹೇಳಿ.
ಸತಿಯು.
ವಿಪ್ರ ಕರೆಕ್ಟು. ವಿಪ್ರಚಿತ್ತಿಯು. ಹಾಂ, ಇನ್ನೊಂದ್ಸರಿ ಜೋರಾಗಿ ಹೇಳಿ.
ವಿಪ್ರಚಿತಿಯು. ವಿಪ್ರಚಿತಿಯು.
ವಿಪ್ರಚಿತ್.
ವಿಪ್ರಚಿತ್ತಿಯು ಸರಿಯಾದ ಉತ್ತರ.
ಚಿತ್ತಿಯು.
ಕಲಿ ಮಾನಿನಿಗಿಂತ ಶತಗುಣ ಊನರು ಯಾರು ಅಂದರೆ ವಿಪ್ರಚಿತ್ತಿಯು.
ಶತಗುಣದ ವಿಪ್ರಚಿತ್ತಿಯು. ಚಿತ್ತಿಯು.
ಚಿತ್ತಿಯು, ಹೌದು. ಹಾಂ, ಇನ್ನು ಕೊನೆ ಇದಕ್ಕೆ ಬರೋಣ. ನಾವು ಏನು ಮಾಡ್ತಾ ಇದ್ದೀರಿ ತಮ್ಮ ಒಂದು ಹೌಸ್ ವೈಫು ಹವ್ಯಾಸ ಅಂದರೆ ಈ ಭಜನೆ, ಭಜನಾ ಮಂಡಳಿ ಆ್ಯಂಡ್ ಇದು ಹಾಡುಗಳನ್ನು ಹೇಳೋದು, ದೇವ್ರ ನಾಮ ಇಷ್ಟ.
ನಾನು ಹೌಸ್ ವೈಫ್. ಹೌಸ್ ವೈಫ್. ಹವ್ಯಾಸ ಭಜನಾ ಮಂಡಳಿ. ಹಾಂ, ದೇವ್ರ ನಾಮ ಅಂದರೆ ತುಂಬ ಇಷ್ಟ.
ಓಕೆ.
ಮೇಡಮ್.
ಇನ್ನು ಕೊನೆಯ ಪ್ರಶ್ನೆ ತಮಗೆ, ಅಸುರಾವೇಶರಹಿತರು ಯಾರು? ಅಸುರಾವೇಶ ರಹಿತರು ಯಾರು?
ಅಸುರಾವೇಶರಹಿತರು ವಾಣಿ, ಭಾರತಿ, ಕಮಲ ಸಂಭವ, ಪವಮಾನ.
ಇನ್ನೊಂದ್ಸಲ ಹೇಳ್ಬಿಡಿ.
ವಾಣಿ, ಭಾರತಿ, ಕಮಲ ಸಂಭವ, ಪವಮಾನ.
ಪವಮಾನರು. ವಾಣಿ, ಭಾರತಿ, ಕಮಲ ಸಂಭವ, ಪವಮಾನರು ಸರಿಯಾದ ಉತ್ತರ.
ಪವಮಾನರು.
ಪಂಚರೂಪದಿ ಪ್ರಪಂಚ ವ್ಯಾಪ್ತ ಬಾರೋ, ಹಂಚಿಕೆಲಿ ದೈತ್ಯರ ವಂಚಕನೇ ಬಾರೋ, ಪ್ರಾಣ ಬಾರೋ ಜಗತ್ರಾಣ ಬಾರೋ, ಪ್ರಾಣಿ ಸಕಲ ಕರ್ಮ ಮಾಳ್ಪ ಜಾಣ ಬಾರೋ. ಪಂಚರೂಪದಿ ಪ್ರಪಂಚ ವ್ಯಾಪ್ತ ಬಾರೋ, ಹಂಚಿಕೆಲಿ ದೈತ್ಯರ ವಂಚಕನೇ ಬಾರೋ, ಪ್ರಾಣ ಬಾರೋ ಜಗತ್ರಾಣ ಬಾರೋ, ಪ್ರಾಣಿ ಸಕಲ ಕರ್ಮ ಮಾಳ್ಪ ಜಾಣ ಬಾರೋ.
ಉದಕ ಅನ್ನಕ್ಕವಕಾಶುದಾನ ಬಾರೋ, ಮುದದಿ ಶ್ವಾಸ ಮಂತ್ರ ಜಪ ಜಾಣ ಬಾರೋ, ವೈದಿಕ ಲೌಕಿಕ ಶಬ್ದ ನುಡಿಸೆ ಬಾರೋ, ಊರ್ಧ್ವಗತಿ ದಾತನೆ ಉದಾನ ಬಾರೋ, ಪ್ರಾಣ ಬಾರೋ ಜಗತ್ರಾಣ ಬಾರೋ, ಪ್ರಾಣಿ ಸಕಲ ಕರ್ಮ ಮಾಳ್ಪ ಜಾಣ ಬಾರೋ, ಪಾನ ಅನ್ನ ಹಂಚೆ ಸಮಾನ ಬಾರೋ, ಧ್ಯಾನವಿತ್ತು ಇವ ಮುಖ್ಯ ಪ್ರಾಣ ಬಾರೋ, ಕರುಣಾಸಾಗರ ದೇಹ ವೀಣೆ ನುಡಿಸೆ ಬಾರೋ, ಕರುಣಾಸಾಗರ ದೇಹ ವೀಣೆ ನುಡಿಸೆ ಬಾರೋ, ಗುರು ಗೋವಿಂದ ವಿಠಲಾಧಿಷ್ಠಿತ ಗುರುವೇ ಬಾರೋ, ಗುರು ಗೋವಿಂದ ವಿಠಲಾಧಿಷ್ಠಿತ ಗುರುವೇ ಬಾರೋ, ಪ್ರಾಣ ಬಾರೋ ಜಗತ್ರಾಣ ಬಾರೋ, ಪ್ರಾಣಿ ಸಕಲ ಕರ್ಮ ಮಾಳ್ಪ ಜಾಣ ಬಾರೋ, ಪ್ರಾಣಿ ಸಕಲ ಕರ್ಮ ಮಾಳ್ಪ ಜಾಣ ಬಾರೋ. ಮುಖ್ಯ ಪ್ರಾಣರಿಗೆ ನಾವು ಎಷ್ಟು ಕೃತಜ್ಞರಾಗಿದ್ದರು, ಎಷ್ಟು ನಾವು ಋಣಿಗಳಾಗಿದ್ದರೂ ಸಾಲದಲ್ವ?
ಸಾಲದು.
ಅಂಥ ಒಂದು ದೊಡ್ಡ ಈ ದೇಹ ಅನ್ನೋ ವೀಣೆಯನ್ನೇ ನುಡಿಸಬಾರು ಅಂತ ಕರೀತಾರೆ ಮುಖ್ಯ ಪ್ರಾಣದೇವರನ್ನು. ಈ ರೀತಿ ದೈತ್ಯರಿಗೆ ಇದು ಕೊಡಲಿಕ್ಕೆ ಅಂದರೆ ಗದೆಯಿಂದ ಬುದ್ಧಿ ಕಲಿಸ್ಲಿಕ್ಕೆ ಅಂತಂದರೆ ಅವರೇ ಸರಿ ಮುಖ್ಯ ಪ್ರಾಣದೇವರು. ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಎಲ್ಲ ಒಂದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳಿ ಏನಂದರೆ ಚೆನ್ನಾಗಿ ತಾವು ಹರಿಕಥಾಂಸಾರವನ್ನು ತಿಳ್ಕೊಂಡಿದ್ದೀರಾ, ತಿಳ್ಕೊಳ್ಳಿಕ್ಕೆ ಪ್ರಯತ್ನನೂ ಅದು ಎಷ್ಟು ತಿಳಿದ್ರೂ ಸಾಲದು, ದೊಡ್ಡ ಸಮುದ್ರ, ಅದರಲ್ಲಿ ಇಳಿದಿದ್ದೀವಿ.
ಹಾಂ, ತಿಳ್ಕೊತಾ ಇದ್ದೀವಿ, ಇವಾಗ ತಿಳ್ಕೊತಾ ಇದ್ದೀವಿ.
ಅದನ್ನು ಎಲ್ಲರೂ ಯಥಾಶಕ್ತಿ ನಮ್ಮ ಒಂದು ಯೋಗ್ಯತೆಗೆ ತಕ್ಕಂತೆ ಅಧ್ಯಯನ ಮಾಡೋಣ ಅಂತ ಹೇಳಿ ತಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳನ್ನು.
ನಿಮಗೂ ನಮಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಕೌರವೇಂದ್ರನು ನಿನ್ನ ಭಜಿಸದ ಕಾರಣದಿ ನಿಜ ಕುಲ ಸಹಿತ ಸಂಹಾರ ಐದಿದ ಗುರುವರ ವೃಕೋದರನ ಗದೆಯಿಂದ. ತಾರಕಾಂತಕನನು ಜಯನ್ನ ಶರೀರದೊಳು ನೀ ನಿಂತು ಧರ್ಮ ಪ್ರೇರಕನು ನೀನಾಗಿ ಸಂತೈಸೆನ್ನ ಕರುಣದಲ್ಲಿ. ಏಕವಿಂಶತಿ ಮೋದಕ ಪ್ರಿಯ ಮೂಕರನು ವಾಗ್ಮಿಗಳ ಮಾಳ್ಪೆ ಕೃಪಾಕರೇಶ ಕೃತಜ್ಞ ಕಾಮದ ಕಾಯೊ ಕೈ ಪಿಡಿದು. ಲೇಖಕಾಗ್ರಣಿ ಮನ್ಮನದ ದುರ್ವ್ಯಾಕುಲವ ಪರಿಹರಿಸು ದಯದಿ ಪಿನಾಕಿ ಭಾರ್ಯ ತನುಜ ಮೃದ್ಭವ ಪ್ರಾರ್ಥಿಸುವೆ ನಿನ್ನ. ನಿತ್ಯ ಮಂಗಳ ಚರಿತ ಜಗದುತ್ಪತ್ತಿ ಸ್ಥಿತಿಲಯ ನಿಯಮನ ಜ್ಞಾನತ್ರಯಪ್ರದ ಬಂಧ ಮೋಚಕ ಸುಮನ ಸಾಸುರರ. ಚಿತ್ತವೃತ್ತಿಗಳಂತೆ ನಡೆವ ಪ್ರಮತ್ತ.
ನಲ್ಲ ಸುಹೃಜ್ಜನಾಪ್ತನ ನಿತ್ಯದಲ್ಲಿ ನೆನೆ ನೆನೆದು ಸುಖಿಸುವ ಭಾಗ್ಯ ಕರುಣಿಪುದು. ಪಂಚಭೇದ ಜ್ಞಾನವರುಪು ವಿರಿಂಚಿ ಜನಕನ ತೋರು ಮನದಲ್ಲಿ ವಾಂಛಿತಪ್ರದ ಒಲುಮೆಯಿಂದಲಿ ದಾಸನೆಂದರಿದು.